ನೃಪತುಂಗ ಕನ್ನಡ ಸಾಹಿತ್ಯ ಮತ್ತು ರಾಜಕೀಯದ ದೀಪ. ಅಮೋಘವರ್ಷ ನೃಪತುಂಗ ಎಂಬ ಹೆಸರಿನಿಂದಲೇ ಪ್ರಸಿದ್ಧರಾದ ಈ ರಾಷ್ಟ್ರಕೂಟ ಚಕ್ರವರ್ತಿ ಕೇವಲ ಒಬ್ಬ ಯುದ್ಧವೀರನಲ್ಲ, ಆದರೆ ಕನ್ನಡ ಸಾಹಿತ್ಯ ಮತ್ತು ಸಂಸ್ಕೃತಿಯನ್ನು ಪ್ರೋತ್ಸಾಹಿಸಿದ ಮಹಾನ್ ವಿದ್ವಾಂಸನೂ ಹೌದು. ಒಬ್ಬ ಶಕ್ತಿಶಾಲಿ ರಾಜ. ರಾಜಕೀಯ ಪಾಳೆಯ. ತನ್ನ ಆಳ್ವಿಕೆಯಲ್ಲಿ ನೃಪತುಂಗನು ರಾಷ್ಟ್ರಕೂಟ ಸಾಮ್ರಾಜ್ಯವನ್ನು ಹೆಚ್ಚು ವಿಸ್ತರಿಸಿದನು. ಅವನು ಅನೇಕ ಯುದ್ಧಗಳನ್ನು ಗೆದ್ದು ತನ್ನ ಶತ್ರುಗಳನ್ನು ಸೋಲಿಸಿದನು. ಸಾಮ್ರಾಜ್ಯದ ವಿಸ್ತಾರ. ಅವನ ಆಳ್ವಿಕೆಯಲ್ಲಿ ರಾಷ್ಟ್ರಕೂಟ ಸಾಮ್ರಾಜ್ಯವು ದಕ್ಷಿಣ ಭಾರತದ ಗಣನೀಯ ಭಾಗವನ್ನು ಆವರಿಸಿತ್ತು. ಶಾಂತಿ ಮತ್ತು ಸಮೃದ್ಧಿ. ಯುದ್ಧಗಳ ನಡುವೆಯೂ ಅವನು ತನ್ನ ರಾಜ್ಯದಲ್ಲಿ ಶಾಂತಿ ಮತ್ತು ಸಮೃದ್ಧಿಯನ್ನು ಕಾಪಾಡಿಕೊಂಡನು. ಕನ್ನಡ ಸಾಹಿತ್ಯದ ಪೋಷಕ. ಕವಿರಾಜಮಾರ್ಗ. ಕನ್ನಡ ಸಾಹಿತ್ಯದಲ್ಲಿ ಅತ್ಯಂತ ಪ್ರಮುಖವಾದ ಗ್ರಂಥಗಳಲ್ಲಿ ಒಂದಾದ ಕವಿರಾಜಮಾರ್ಗಕ್ಕೆ ನೃಪತುಂಗನು ಪ್ರೋತ್ಸಾಹ ನೀಡಿದನು. ಈ ಗ್ರಂಥವು ಕನ್ನಡ ಭಾಷೆ ಮತ್ತು ಸಾಹಿತ್ಯದ ಬಗ್ಗೆ ಅನೇಕ ಮಹತ್ವದ ಮಾಹಿತಿಗಳನ್ನು ನೀಡುತ್ತದೆ. ಸಾಹಿತ್ಯ ಸಮ್ಮೇಳನ. ಅವನ ಆಳ್ವಿಕೆಯಲ್ಲಿ ಅನೇಕ ಸಾಹಿತ್ಯ ಸಮ್ಮೇಳನಗಳು ನಡೆದವು ಮತ್ತು ಕವಿಗಳು, ವಿದ್ವಾಂಸರು ಒಟ್ಟುಗೂಡಿ ಕನ್ನಡ ಸಾಹಿತ್ಯವನ್ನು ಸಮೃದ್ಧಗೊಳಿಸಿದರು. ದಾರ್ಶನಿಕ ಮತ್ತು ಕಲಾಪೋಷಕ. ಜೈನ ಧರ್ಮ. ನೃಪತುಂಗನು ಜೈನ ಧರ್ಮದ ಅನುಯಾಯಿಯಾಗಿದ್ದನು ಮತ್ತು ಧರ್ಮಕ್ಕೆ ಅನೇಕ ಕೊಡುಗೆಗಳನ್ನು ನೀಡಿದನು. ಕಲೆ ಮತ್ತು ಸಂಸ್ಕೃತಿ. ಅವನು ಕಲೆ ಮತ್ತು ಸಂಸ್ಕೃತಿಯನ್ನು ಪ್ರೋತ್ಸಾಹಿಸುತ್ತಿದ್ದನು. ಅವನ ಆಳ್ವಿಕೆಯಲ್ಲಿ ಅನೇಕ ಸುಂದರವಾದ ದೇವಾಲಯಗಳು ಮತ್ತು ಸ್ಮಾರಕಗಳು ನಿರ್ಮಾಣವಾದವು. ನೃಪತುಂಗನು ಒಬ್ಬ ಶಕ್ತಿಶಾಲಿ ರಾಜನಾಗಿದ್ದಷ್ಟೇ ಅಲ್ಲದೆ, ಕನ್ನಡ ಸಾಹಿತ್ಯ ಮತ್ತು ಸಂಸ್ಕೃತಿಯ ಅಭಿವೃದ್ಧಿಗೆ ಕಾರಣನಾದ ಮಹಾನ್ ವಿದ್ವಾಂಸನೂ ಆಗಿದ್ದನು. ಅವನ ಕೊಡುಗೆಗಳು ಇಂದಿಗೂ ಪ್ರಸ್ತುತವಾಗಿವೆ. ಇವಿಷ್ಟು ಜಗತ್ತಿನ ದೀರ್ಘಾವಧಿ ಸಾಮ್ರಾಟರಲ್ಲಿ ಒಬ್ಬರಾದ ಅಮೋಘವರ್ಷ ನೃಪತುಂಗ ಮಹಾರಾಜರ ಕುರಿತು ಸಂಕ್ಷಿಪ್ತ ಮಾಹಿತಿ. ಧನ್ಯವಾದಗಳು.